ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇದು ತೆಳುವನ ಅವಲಕ್ಕಿ ಮಾಡೋದು ನೋಡ್ತಾ ಇದ್ದೀರಲ್ಲ, ಬಾಣಲಿಲಿ ಅವಲಕ್ಕಿ ಹಾಕಿ ಆದಮೇಲೆ ಅರಿಶಿನ ಉಪ್ಪು ಹಾಕಿ ಈ ಥರ ನಿಧಾನವಾಗಿ ಸ್ಪೂನಿಂದ ಕಲಿಸ್ತಾ ಇರಬೇಕು. ಅಂದರೆ ಇದು ಗಟ್ಟಿ ಇರುತ್ತಲ್ಲ ಅವಲಕ್ಕಿ, ಅದು ಮುಟ್ಟಿ ಈ ಥರ ಮುಟ್ಟಿದ ತಕ್ಷಣ ಹಿಂಗೆ ಹಿಂಗೆ ಮುಟ್ಟಿದ ತಕ್ಷಣ ಹಿಂಗೆ ಆಗಬೇಕು. ಹಿಂಗೆ ಮುಟ್ಟಿದ ಕೂಡಲೇ ಇದು ಹೋಗ್ಬೇಕು. ಆ ಥರದವರೆಗೂ ಸ್ಟೌವನ್ನು ನೋಡಿ, ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ಹಿಂಗೆ ಅನ್ಕಂತ ಫ್ರೈ ಮಾಡ್ತಾ ಇರಬೇಕು. ಅವಲಕ್ಕಿ ಕೈಯಿಂದ ಪ್ರೆಸ್ ಮಾಡಿದ ತಕ್ಷಣ ಅದು ಒಡೆದೋಗ್ಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ತಾ ಇರಬೇಕು. ಇದು ಪೇಪರ್ ಅವಲಕ್ಕಿ ಅಂತ ಹೇಳ್ತಾರೆ ನೋಡಿ. ಇದು ಪೇಪರ್ ಅವಲಕ್ಕಿ ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಅರಿಶಿನ, ಎಣ್ಣೆ, ಉಪ್ಪು ಹಾಕಿ ಈ ಥರ ಸ್ವ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊತ ಬರಬೇಕು. ಫ್ರೈ ಮಾಡಿದ್ದಿಲ್ಲಿದೆ ನೋಡಿ. ಇದು ಮುಟ್ಟಿದ ತಕ್ಷಣ ಹೇಗಾಗುತ್ತೆ ನೋಡಿ, ಹಾಗೆ ಒಡೆದೋಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಬೇಕು ಈ ಅವಲಕ್ಕಿನ. ಎಲ್ಲ ಅವಲಕ್ಕಿ ಫ್ರೈ ಮಾಡಿದ್ಮೇಲೆ ಅದಕ್ಕೂ ಈ ಥರ ಒಂದು ದೊಡ್ಡ ಬಾಣಲೆ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಶೇಂಗಾ ಬೀಜ, ಹುರ್ಕಡ್ಲಿ, ಒಣಮೆಣಸು, ಇಂಗು, ಕರಿಬೇವು ಹಾಕಿ ಇದನ್ನೆಲ್ಲ ಹಾಕಿ ಕಲ್ಸ್ಕೊಂತ ಈ ಥರ ಮತ್ತೆ ಇನ್ನೊಂದು ಸಲ ಮಾಡಬೇಕು. ಆವಾಗ ಇದು ಅವಲಕ್ಕಿ ರೆಡಿ ಆಯ್ತು ನೋಡಿ. ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಅರಿಶಿನ, ಉಪ್ಪು, ಸಾಸಿವೆ, ಜೀರಿಗೆ, ಶೇಂಗಾ, ಹುರ್ಕಡ್ಲೆ, ಒಣಮೆಣ್ಸಿಕಾಯಿ, ಕರಿಬೇವು, ಇಂಗು, ಸ್ವಲ್ಪ ಸಕ್ಕರೆ ಹಾಕಿದರೆ ಟೇಸ್ಟ್ ಬರುತ್ತೆ. ಮತ್ತು ಅದನ್ನು ಸಿಮ್ಮಲ್ಲೇ ಈ ಥರ ಸಿಮ್ಮಲ್ಲೇ ಇಟ್ಕೊಂಡು ಸ್ಟವ್ನ ಮತ್ತೆಲ್ಲ ಕಲ್ಸ್ಕೊಂತ ಹೋಗ್ಬೇಕು. ಆವಾಗಿದು ಅವಲಕ್ಕಿ ರೆಡಿ ಆಯ್ತು ನೋಡಿ. ಇದು ಇದು ತೆಳುವನ ಅವಲಕ್ಕಿ, ನೈಲಾನ್ ಅವಲಕ್ಕಿ ಅಂತ ಹೇಳ್ತಾರೆ. ಈ ಥರ ಮಾಡಿ ಈ ಥರ ಒಂದು ಅವಲಕ್ಕಿ, ಫ್ರೈ ಅವಲಕ್ಕಿ ಸಾಯಂಕಾಲ ಯಾವಾಗಾದ್ರೂ ಸ್ನ್ಯಾಕ್ಸ್ ಟೈಪ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಬೇಕಂದರೆ ಇದಕ್ಕೆ ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ ಎಲ್ಲದು ಹಾಕಿ ಇದಕ್ಕೆ ಹಾಕಿ ತಿನ್ಬೋದು. ತುಂಬಾ ಟೇಸ್ಟಾಗಿ ಇರುತ್ತೆ. Thank you.